ಮಕ್ಕಳಿಗೆ ಪ್ಲಾಸ್ಟಿಕ್ ಆಟಿಕೆ ಕೊಡಿಸುವ ಬದಲು ಈ ರೀತಿ ಚನ್ನಪಟ್ಟಣದ ಆಟಿಕೆ ಕೊಡಿಸಿ ಸ್ಥಳೀಯ ಗುಡಿ ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸೋಣ. ಪುಟ್ಟ ಮಕ್ಕಳಿಗೆ ಹಲ್ಲು ಹುಟ್ಟುವಾಗ ವಿಡಿಯೋದಲ್ಲಿ ತೋರಿಸಿರುವ ಬೇವಿನ ಮರದ ಟೀತರನ್ನು ಕೊಟ್ಟರೆ ಹಲ್ಲು ಚೆನ್ನಾಗಿ ಬೆಳೆಯುತ್ತೆ ಎನ್ನಲಾಗಿದೆ. ಹೆಚ್ಚಿನ ಮಾಹಿತಿಗೆ ಮತ್ತು ಚನ್ನಪಟ್ಟಣ ಆಟಿಕೆ ಖರೀದಿಸಲು ಸಂಪರ್ಕಿಸಿ ಶ್ರೀಮತಿ ಸೌಮ್ಯ. ಇವರ ಮೊಬೈಲ್ ಸಂಖ್ಯೆ seven zero one nine four three four double zero five. ಈ ಬೇಸಿಗೆ ರಜೆಯಲ್ಲಿ ನಮ್ಮ ಮಕ್ಕಳು ಅಳುಗುಳಿ ಮನೆ, ಚೌಕಾಬಾರ ಮತ್ತಿತರ ಗ್ರಾಮೀಣ ಆಟಗಳನ್ನು ಆಡಿದರೆ ಉತ್ತಮವಲ್ವೇ?
ಮಕ್ಕಳಿಗೆ ಹಲ್ಲು ಬರುವಾಗ ಕಚ್ಚಲಿಕ್ಕೆ ಕೊಡ್ತಾರಲ್ವಾ, ಟೀತರ್ ಅಂತ.
ಹೌದು.
ಇದು ಬೇವಿನ ಮರದ ಮಧ್ಯಭಾಗದಿಂದ ಮಾಡಿರ್ತಾರೆ.
ಹಾ ಹಾ ಹಾ.
ಅಂದ್ರೆ ಬೇವಿನ ಮರದ ಸುತ್ತು ಕಹಿ ಇರುತ್ತೆ, ಇದು ಮಧ್ಯಭಾಗದಷ್ಟು ಕಹಿ ಇರೋದಿಲ್ಲ.
ಸರಿ ಸರಿ. ಹ್ಮ್.
ಆ ಭಾಗದಿಂದ ಹೌದು, ಇದು ಕಚ್ಚೋದ್ರಿಂದ ಮಕ್ಕಳಿಗೆ ಅದು ಒಸಡೆಲ್ಲ ಗಟ್ಟಿ ಆಗುತ್ತೆ, ಹಲ್ಲುಗಳೆಲ್ಲ ಒಂದೇ ಲೆವೆಲ್ ಬರುತ್ತೆ, ಅಂಕಡಂಕ ಹಲ್ಲುಗಳು ಬರೋದಿಲ್ಲ.
ಓ, ಮಕ್ಕಳು ಕಚ್ತಾರೆ ಇದನ್ನ. ಹ್ಮ್. ಓ, ತುಂಬಾ ಒಳ್ಳೇದು ಮೇಡಮ್ ಇದು. ತುಂಬಾ ನಿಮ್ಮ ತುಂಬಾ ಒಳ್ಳೆ ಕೆಲಸ ಮಾಡ್ತೀವಿ ನಮ್ಗೆ ಹೇಳಿ ಇದನ್ನ.
ಆ ಅಂಕಡಂಕ ಹಲ್ಲು ಹಲ್ಲುಗಳು ಬರೋದಿಲ್ಲ.
ಆಕ್ಚುಲಿ ಇದು ಹಾ ಹಾ ಹಾ.
ಪ್ಲಾಸ್ಟಿಕ್ ಕೊಡ್ತಿದ್ದಾರೆ ಈಗ ಮಕ್ಕಳಿಗೆ ಕಚ್ಚಲಿಕ್ಕೆ.
ಹ್ಮ್.
ದಯವಿಟ್ಟು ಪ್ಲಾಸ್ಟಿಕ್ ಕೊಡಬೇಡಿ ಮಕ್ಕಳು.
ಹ್ಮ್. ನಮಸ್ತೆ ಮೇಡಮ್, ನಮಸ್ತೆ.
ನೋಡಿ, ನಮ್ಮಲ್ಲೆಲ್ಲ ಚನ್ನಪಟ್ಟಣ ಆಟಿಕೆಗಳಿದಾವೆ.
ಚನ್ನಪಟ್ಟಣ ಆಟಿಕೆಗಳು.
ಹೌದು, ಮತ್ತೆ ಆದಷ್ಟು ಮಕ್ಕಳಿಗೆ ಎಲ್ಲಾನು ಮಕ್ಕಳು ಪ್ಲಾಸ್ಟಿಕ್ ಸಾಮಾನು ಆದಷ್ಟು ಕಡಿಮೆ ಮಾಡಿ ಕೊಡಿಸ್ಬೇಡಿ.
ಹಾ ಹಾ. ಕಡಿಮೆ ಮಾಡಬೇಕು.
ದಯವಿಟ್ಟು ಪ್ಲಾಸ್ಟಿಕ್ ಆಟಿಕೆಗಳು ಮಕ್ಳಿಗೆ ಕೊಡಿಸ್ಬೇಡಿ.
ಹ್ಮ್.
ಆದಷ್ಟು ನಮ್ಮ ಚನ್ನಪಟ್ಟಣ ಆಟಿಕೆಗಳು ಕೊಡಿಸಿ.
ಹ್ಮ್ ಹ್ಮ್ ಹ್ಮ್.
ಚನ್ನಪಟ್ಟಣ ಆಟಿಕೆಗಳು ಬಳಸೋದ್ರಿಂದ ನೀವು ಮರ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಿ ಪ್ಲಾಸ್ಟಿಕ್ ಜಾಸ್ತಿ ಮಾಡ್ತಾ ಇದ್ದೀರಿ.
ಹ್ಮ್. ಹ್ಮ್.
ಮತ್ತೆ ಇಲ್ಲಿ ಲಾವಂಚ ಬಾಡಿ ಸ್ಕ್ರಬ್ಬರ್ ಇದೆ, ಪ್ಲಾಸ್ಟಿಕ್ ನಾನು ಯೂಸ್ ಮಾಡಬೇಡಿ.
ಹ್ಮ್. ಹ್ಮ್.
ಲಾವಂಚ ಬಾಡಿ ಸ್ಕ್ರಬ್ಬರ್ ಇದು.
ಹ್ಮ್.
ಮತ್ತೆ ಇದು ಬೌಲಿಂಗ್ ಗೇಮ್ ಇದೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಬಿಟ್ಟಿದ್ದಾರೆ.
ಹೌದು, ನಮ್ಮ ಪ್ಲಾಸ್ಟಿಕ್ ಅಲ್ಲಿ ನೋಡಿದೀವಿ ಇದೆಲ್ಲಾನು.
ದಯವಿಟ್ಟು ಆದಷ್ಟು ಪ್ಲಾಸ್ಟಿಕ್ ಕಡಿಮೆ ಮಾಡಿ.
ಹೌದು ಹೌದು ಹೌದು.
ಇದೆಲ್ಲ ಹಾಡಿಸಿ ನೋಡು ಪೀಡಿಸಿ ನೋಡು ಗೊಂಬೆ, ಆ ಇದರೆಲ್ಲ ಎಲ್ಲ ತರ ಹ್ಮ್ ಅದು ಅದರಲ್ಲೇ ಇದೆರಡು ಕೋಳಿಗಳು ಬಂದಿದೆ ಈಗ.
ಬಿಡಿಸಿ ನೋಡೋ ಗೊಂಬೆಗಳು. ಹೌದು, ಇಲ್ಲಿ ಇಲ್ಲಿದೆ ನೋಡಿ, ಆಡಿಸಿ ನೋಡು ಬಿಡಿಸಿ ನೋಡಿ ಇಲ್ಲಿದೆ. ಹಾ ಹಾ.
ಆಡಿಸಿ ನೋಡು ಪೀಡಿಸಿ ನೋಡು ಕೋಳಿಗಳಿವು.
ಸರಿ ಸರಿ ಸರಿ.
ಆ ಎಲ್ಲ ತರ. ಮತ್ತೆ ಇದು ಮಕ್ಕಳಿಗೆ ಹಲ್ಲು ಬರುವಾಗ ಕಚ್ಚಲಿಕ್ಕೆ ಕೊಡ್ತಾರಲ್ವಾ, ಟೀತರ್ ಅಂತ.
ಹೌದು.
ಇದು ಬೇವಿನ ಮರದ ಮಧ್ಯಭಾಗದಿಂದ ಮಾಡಿರ್ತಾರೆ.
ಹಾ ಹಾ ಹಾ.
ಅಂದ್ರೆ ಬೇವಿನ ಮರದ ಸುತ್ತು ಕಹಿ ಇರುತ್ತೆ, ಇದು ಮಧ್ಯಭಾಗದಷ್ಟು ಕಹಿ ಇರೋದಿಲ್ಲ.
ಸರಿ ಸರಿ. ಹ್ಮ್.
ಆ ಭಾಗದಿಂದ ಹೌದು, ಇದು ಕಚ್ಚೋದ್ರಿಂದ ಮಕ್ಕಳಿಗೆ ಅದು ಒಸಡೆಲ್ಲ ಗಟ್ಟಿ ಆಗುತ್ತೆ, ಹಲ್ಲುಗಳೆಲ್ಲ ಒಂದೇ ಲೆವೆಲ್ ಬರುತ್ತೆ, ಅಂಕಡಂಕ ಹಲ್ಲುಗಳು ಬರೋದಿಲ್ಲ.
ಓ, ಮಕ್ಕಳು ಕಚ್ತಾರೆ ಇದನ್ನ. ಹ್ಮ್. ಓ, ತುಂಬಾ ಒಳ್ಳೇದು ಮೇಡಮ್ ಇದು. ತುಂಬಾ ನಿಮ್ಮ ತುಂಬಾ ಒಳ್ಳೆ ಕೆಲಸ ಮಾಡ್ತೀವಿ ನಮ್ಗೆ ಹೇಳಿ ಇದನ್ನ.
ಆ ಅಂಕಡಂಕ ಹಲ್ಲು ಹಲ್ಲುಗಳು ಬರೋದಿಲ್ಲ.
ಆಕ್ಚುಲಿ ಇದು ಹಾ ಹಾ ಹಾ.
ಪ್ಲಾಸ್ಟಿಕ್ ಕೊಡ್ತಿದ್ದಾರೆ ಈಗ ಮಕ್ಕಳಿಗೆ ಕಚ್ಚಲಿಕ್ಕೆ.
ಹ್ಮ್.
ದಯವಿಟ್ಟು ಪ್ಲಾಸ್ಟಿಕ್ ಕೊಡಬೇಡಿ ಮಕ್ಕಳಿಗೆ, ಮರದ ಕೊಡಿ.
ಹ್ಮ್ ಹ್ಮ್ ಹ್ಮ್.
ಈಗ ಮರ ಬಳಸೋದ್ರಿಂದ ಮರ ಕಟ್ ಮಾಡ್ಬಿಡ್ತಾರೆ ಅಂತ ನೀವೇನ್ ಹೇಳ್ತಿದ್ದೀರಿ, ಮರ ಕಟ್ ಮಾಡ್ಬಿಟ್ಟು ಮರ ಇಲ್ಲದೆ ಮಾಡ್ತಾರೆ ಅಂತ ಹೇಳ್ತಿದ್ದೀರಲ್ಲ, ನೀವೊಂದು ಮರ ನೆಡೋದನ್ನ ಸಪೋರ್ಟ್ ಮಾಡಿ, ಮರ ನೆಡೋದಕ್ಕೂ ಸಪೋರ್ಟ್ ಮಾಡಿ, ಮರದ ಆಟಿಕೆಗಳು ಅದೇ ತರ ಬಳಸಿ.
ಹ್ಮ್. ಹ್ಮ್.
ಪ್ಲಾಸ್ಟಿಕ್ನ ದಯವಿಟ್ಟು ನಿಲ್ಲಿಸ್ಬಿಡಿ. ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಅಂತಾದ್ರೂ ಅನ್ಕೊಳ್ಳಿ, ಆರ್ಡ್ರಾದ್ರೂ ಅಂತ ಅನ್ಕೊಳ್ಳಿ, ದಯವಿಟ್ಟು ಪ್ಲಾಸ್ಟಿಕ್ ಕಡಿಮೆ ಮಾಡಿ.
ಹೌದು, ನಾವು ಅದೇ ಅನ್ಕೊಂತ ಇರೋದು. ಇದು ಮರದ ಬಾಚಣಿಗೆಗಳು ನಾವು ತುಂಬಾ ಬಳಸ್ತೀವಿ ಇದೆಲ್ಲಾನು.
ಹೌದು, ಇದೆಲ್ಲ ಮಕ್ಕಳು ಚನ್ನಪಟ್ಟಣ ಆಟಿಕೆಗಳು ಸರ್.
ಹ್ಮ್ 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 ಹ್ಮ್.
ಇದೆಲ್ಲ ನಮ್ಗೆ ಆದಷ್ಟು ಪ್ಲಾಸ್ಟಿಕ್ ಎಲ್ಲ ಕಡಿಮೆ ಮಾಡಬೇಕು ಅನ್ನೋ ಒಂದು ಕಾರಣದಿಂದ ನಮ್ಮ ಪತ್ರಿಕೆ ಈಗ ಎಲ್ಲ ಆನ್ಲೈನ್ ಮಾಡಿಬಿಟ್ಟಿದ್ದೀವಿ, ಆ ಕಾರಣಕ್ಕೆ ಆಫ್ಲೈನ್ ಏನೂ ಇಲ್ಲ ಬಿಸ್ನೆಸ್ ಅಂತ ಇದನ್ನ ಮಾಡ್ತಾ ಇದ್ದೀವಿ ಆದಷ್ಟು.
ಗಿಲ್ಕಿ. ಏ ಒಳ್ಳೇದು ಮೇಡಮ್, ತುಂಬ ಒಳ್ಳೇದು.
ಹ್ಞೂ ಇದೆಲ್ಲ ಮಕ್ಕಳಿಗೆ ಇದೆಲ್ಲಾನು ನೋಡಿ, ಇದೆಲ್ಲ ಮೈಂಡ್ ಗೇಮ್.
ಮಾಡಿ ಮಾಡಿ, ಇದು ಬಿಸ್ನೆಸ್ ಮಾಡ್ಬೇಕು, ತುಂಬ ಒಳ್ಳೇದು.
ಇದೆಲ್ಲ ಕಲರ್ಸ್ ಮೊದಲು ಇದು ಹೊಸ್ದಾಗಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಈ ಥರ ಕಲರ್ಸ್ ಎಲ್ಲ ಹಾಕಿ ಅದೇ ಕಲರ್ ತೆಗಿಬೇಕು, ಇಲ್ಲ ಅಂದರೆ ಸೋತಾಗೆ ಇನ್ನೊಬ್ರು ಜೊತೆನಲ್ಲಿ ಆಟ ಆಡೋದು, ಇಬ್ಬರು ಆಟ ಆಡಲಿಕ್ಕೆ ಆ ಥರ ಇದೆ.
ಹ್ಞೂ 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 ಹ್ಞೂ
ಮತ್ತು ಈ ಥರ ಮರದ ಆನೆಗಳಿದ್ದಾವೆ ಮಕ್ಕಳಿಗೆ ಆಟ ಆಡಲಿಕ್ಕೆ.
ಹ್ಞೂ ರೂಬಿಕ್ ಸ್ಕ್ವೇರ್ ಕೂಡ ಮರದ್ದೇ ಇದು ಮಾಡಿದ್ದೀರಾ?
ಮತ್ತು ಇದು ಹೌದು ಸರ್, ಇದು ಅಷ್ಟೇ ಮರದ್ದು ಸ್ನೇಕ್ ಕ್ಯೂಬ್ ಅಂತ ಬರುತ್ತೆ, ಮರದ್ದಿದೆ.
ಹ್ಞೂ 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 ಓ, ನಾವು ಸಣ್ಣ ಮಕ್ಳು ಆಟ ಆಡ್ತಾ ಇದ್ವಿ ಚೌಕಂಬರ, ಅದು ಕೂಡ ಪ್ಲಾಸ್ಟಿಕ್ ಬದಲು ಮರದ್ದೇ ಇದು ಕೂಡ.
ಮತ್ತು ಇದು ನೋಡಿ, ಇದು ಹಾಂ ಚೌಕಾಬರ, ಹಾವು ಏಣಿ ಮರದ್ದೇ ಸರ್, ಇದು ಮರದ್ದೇ. ಮತ್ತು ಇದೆಲ್ಲ ವೆಜಿಟೇಬಲ್ ಪೇಂಟ್ ಯೂಸ್ ಮಾಡಿರ್ತಾರೆ ಇದಕ್ಕೆ, ಮಕ್ಕಳಿಗೆ ಮುಟ್ಟೋದ್ರಿಂದ ಏನೂ ಹಾನಿ ಆಗೋದಿಲ್ಲ.
ಸೊ ಮಕ್ಕಳು ಬಾಯಿಗೆ ಹಾಕೊಂಡ್ರು ಏನಾಗಲ್ಲ.
ಇದೆಲ್ಲ ಮರದ್ದೇ ಆಗಿರೋದ್ರಿಂದ, ವೆಜಿಟೇಬಲ್ ಪೇಂಟ್ ಇರೋದ್ರಿಂದ ಮಕ್ಕಳಿಗೆ ಏನು ತೊಂದರೆನೂ ಆಗೋದಿಲ್ಲ.
ಹ್ಞೂ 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 ಮೇಡಮ್, ಇವಾಗ ನಿಮ್ಗೆ ಸಿಗುತ್ತಾ ನಿಮ್ಮ ಹತ್ರ? ಅಂದರೆ ಈಗ ಇಲ್ಲಿ ಮೇಳಕ್ಕೆ ಬಂದಿರೋರು ಓಕೆ, ಮಾಮೂಲಿಯಾಗಿ ತಗೊಳ್ಳೋವಂಥವ್ರು ಹೆಂಗೆ ತಗೊಳ್ತಾರೆ?
ಹ್ಞೂ ಸರ್ ಸಿಗುತ್ತೆ ಎಲ್ಲ ಪದಾರ್ಥ.
ನೀವು ಕಳಿಸ್ಕೊಡ್ತೀರಾ ಏನಾದರೂ?
ಹೌದು ಸರ್, ಎಲ್ಲ ಪದಾರ್ಥನೂ ಸಿಗುತ್ತೆ.
ನಿಮ್ಮ ನಂಬರ್ ಹೇಳ್ಬೋದಾ ಒಂದ್ಸರಿ?
ನನ್ನ number eight six nine four eight six eight five zero one, ಸೌಮ್ಯ ಅಂತ.
ಹಾಂ, ನಿಮ್ಮ ಹೆಸರು ಮೇಡಮ್? ಸರಿ ಸರಿ ಸರಿ.
ಮತ್ತು seven zero one nine four three four double zero five WhatsApp ಮಾಡ್ಬೋದು ಈ ನಂಬರ್ಗೆ.
ಹ್ಞೂ ಹ್ಞೂ
ನಿಮಗೆ ಎಲ್ಲ ಪದಾರ್ಥ ಕಳಿಸ್ಕೊಡ್ತೀವಿ. ಅಂದರೆ ಪಾರ್ಸಲ್ ಚಾರ್ಜ್ ಒಂದು ಎಕ್ಸ್ಟ್ರಾ ಆಗುತ್ತೆ.
ಸರಿ ಮೇಡಮ್, ಆಗಲಿ, ತೊಂದರೆ ಏನಿಲ್ಲ.
ಹ್ಞೂ
ಅಟ್ಲೀಸ್ಟ್ ಈ ಥರ ಒಳ್ಳೆ ವಸ್ತುಗಳು ಸುಮಾರು ಜನಕ್ಕೆ ಕೇಳ್ತಾ ಇರ್ತಾರೆ, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ.
ಹೌದು ಹೌದು,
ಮೇಳಗಳಲ್ಲಿ ಸಿಗುತ್ತೆ, ಬಟ್ ಅದೇ ನಿಮ್ಮ ಹತ್ರ ಅಥೆಂಟಿಕ್ ಆಗಿ ಚನ್ನಪಟ್ಟಣ ಟಾಯ್ಸು ಸಿಗುತ್ತೆ ಅಂದರೆ ತುಂಬ ಖುಷಿ ಆಯಿತು ಮೇಡಮ್ ನಮಗೆ.
ನಾವು ಕಳಿಸ್ಕೊಡ್ತೀವಿ, ಕೊರಿಯರಿಂದ ಕಳಿಸ್ಕೊಡ್ತೀವಿ. ಹಾಂ, thank you.
Chamundeshwari enterprises ಅಂತ ಹೇಳಿ.
ಈ ಥರ ಆಡಿಸಿ, ಈ ಥರ ಆಟ ಆಡಿ ಎಲ್ಲ ಈ ಥರ ತಗೊಳ್ಳಿ. ಹ್ಞೂ ಆಡಿಸಿ.